Hi, welcome back to my channel. ನಾನು ಅಶು. ಇವತ್ತು ಒಂದೇ ವಿಡಿಯೋದಲ್ಲಿ ನಾನು ಒಟ್ಟು ಮೂರು ಐಟಮ್ನ ತೋರಿಸ್ತಾ ಇದ್ದೀನಿ. ಅಂದರೆ ರೋಸ್ಮೇರಿ ವಾಟರ್ ಆಗಿರ್ಬೋದು, ರೋಸ್ಮೇರಿ ಆಯಿಲ್ ಆಗಿರ್ಬೋದು, ಮತ್ತು ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು. ನಾನು ತಮ್ಮನ ಮದುವೆ ಇದೆ ಅಂತ ಮೈಸೂರಿಗೆ ಹೋಗಿದ್ದೆ. ನಾವು ಯಾವುದೇ ರೀತಿ ಒಂದು three days to four days ಕೊರಿಯರ್ನ ಮಾಡೋಕ್ಕಾಗಿರಲಿಲ್ಲ. ಮದುವೆ ಇದೆ ಅಂತಂದರೆ ಶಾಪಿಂಗ್ ಇತ್ತು. ಮುಂದಿನ ತಿಂಗಳು ನನ್ನ ತಮ್ಮನ ಮದುವೆ ಇದೆ, ಅದರಿಂದ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಒಂದು ತ್ರೀ ಡೇಸ್ ಟೈಮ್ನ ತೊಗೊಂಡಿದ್ವಿ. ಬಟ್ ಐಟಮ್ಸ್ ಕೂಡ ಖಾಲಿಯಾಗಿತ್ತು. ಅದಕ್ಕೆ ನಾನು ಮತ್ತೆ ಊರಿಗೆ ಬಂದು ಎಲ್ಲನೂ ಪ್ರಿಪೇರ್ ಮಾಡಿ ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಆಯಿಲ್ ಮತ್ತು ರೋಸ್ಮೇರಿ ವಾಟರ್ ಆಗಿರ್ಬೋದು, ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು. ಈ ಸಲ ನಾನು ವೆಯ್ಟ್ ಲಾಸ್ ಪೌಡರ್ನ ನೂರು ಕೆ ಜಿಯಷ್ಟು ವೆಯ್ಟ್ ಲಾಸ್ ಪೌಡರ್ ಒಂದೇ ಸಲಿಗೆ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದರೆ ಹದಿನೈದು ದಿನಕ್ಕೆಲ್ಲ ನಮಗೆ ನೂರು ಕೆ ಜಿಯಷ್ಟು ಸೇಲ್ ಆಗಿಬಿಡ್ತಾ ಇದೆ. ಅದರಿಂದ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಜಾಸ್ತಿನೇ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನು ರೋಸ್ಮೇರಿ ವಾಟರ್ಗೆ ನಾನಿಲ್ಲಿ ಸ್ವಲ್ಪ ಮೆಂತೆ, ಜಾಸ್ತಿ ರೋಸ್ಮೇರಿ ವಾಟರ್ ಮತ್ತು ಲವಂಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಅದರಲ್ಲಿರುವಂಥ ಸಾರಾಂಶ ಎಲ್ಲ ನೀರಿಗೆ ಬಿಡಬೇಕು. ಅದಾದಮೇಲೆ ನಾವು ಈ ರೀತಿ ಒಂದು ಸ್ಪ್ರೇ ಬಾಟಲ್ಗೆ ಸ್ಟೋರ್ ಮಾಡ್ಕೊಳ್ತು ಅಂತಂದರೆ ರೋಸ್ಮೇರಿ ವಾಟರ್ ರೆಡಿ ಆಗೇ ಬಿಡುತ್ತೆ. ಇದನ್ನು ನಾವು ಒಂದು ಒನ್ ಮಂತ್ ಇಟ್ಕೊಬೋದು. ಹೊರಗಡೆ ಇಡ್ತೀವಿ ಅಂತಂದರೆ ಹದಿನೈದು ದಿನ ಇಟ್ಕೊಬೇಕು. ಫ್ರಿಡ್ಜಲ್ಲಿ ಇಡ್ತೀವಿ ಅಂದರೆ ಒನ್ ಮಂತ್ ಈ ಒಂದು ವಾಟರ್ನ ಸ್ಟೋರ್ ಮಾಡಿ ಇಟ್ಕೊಬೋದು. ಆದಷ್ಟು ಫ್ರಿಡ್ಜಲ್ಲಿ ಇಟ್ಟರೆ ಒಳ್ಳೆಯದು. ಇದನ್ನು ನೈಟ್ ಟೈಮ್ ನಾವು ಹೇರ್ಗೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಕೊಟ್ಟು ಒಂದು ನಾಟ್ ಹಾಕಿ ಮಲಗೋದ್ರಿಂದ ಹೇರು ರೀಗ್ರೋತ್ ಆಗ್ತಾ ಹೋಗುತ್ತೆ, ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಬೇಬಿ ಹೇರ್ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಇಲ್ಲಿ ರೋಸ್ ಮೇರಿ ಹೇರ್ ಆಯಿಲ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋಗಳಲ್ಲೇ ತೋರಿಸಿದ್ದೀನಿ ನಾನಿಲ್ಲಿ ಏನೇನು ಹಾಕಿದ್ದೀನಿ ಅಂತ. ದಾಸವಾಳದ್ದು ಬಿಳಿ ಹೂವು, ಕೆಂಪು ಹೂವು, ಕೆಂ ಬಿಳಿ ಎಲೆ, ಕೆಂಪು ಎಲೆನೂ ಕೂಡ ಹಾಕಿದ್ದೀನಿ. ಮತ್ತು ಅವರಂ ಹೂವು ಆಗಿರ್ಬೋದು, ಮತ್ತು ಹೈಬಿಸ್ಕಸ್ ಫ್ಲವರ್ ಆಗಿರ್ಬೋದು, ಲಾವಂಚ ಬೇರು, ಮತ್ತು ಅಲೋವೆರಾ, ರೋಸ್ ಪೆಟಲ್ಸ್, ಕರಿಬೇವು, ಮೆಂತ್ಯೆ, ಈರುಳ್ಳಿ, ರೋಸ್ಮೆರಿ, ಬೆಟ್ಟದ ನಲ್ಲಿಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಇದನ್ನು ಕುದಿಸ್ಕೊಬೇಕು. ಐಟಮ್ ಬಂದು ಇಷ್ಟನ್ನು ಹಾಕಬೇಕು. ನಾನಿಲ್ಲಿ ಒಟ್ಟು ಹದಿನೈದು ಐಟಮ್ನ ಹಾಕ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಹತ್ತು ಲೀಟ್ರು ಎಣ್ಣೆಗೆ ಇವತ್ತು ನಾನು ರೋಸ್ಮೇರಿ ಏರ್ ಆಯಿಲ್ನ ಮಾಡ್ತಾ ಇರೋದು. ಅಂದರೆ ರೋಸ್ಮೇರಿ ಏರ್ ಆಯಿಲಿಂದನೂ ಕೂಡ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಜಸ್ಟ್ ಒನ್ ವೀಕಿಗೆಲ್ಲ ಏರ್ ಫಾಲ್ ಕಮ್ಮಿ ಆಗಿದೆ, ಏರ್ ರೀಗ್ರೋತ್ ಆಗ್ತಾ ಇದೆ. ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ ಅಂತಲೂ ಕೂಡ ಕಮೆಂಟ್ ಮಾಡಿದ್ದಾರೆ. ನಾನು ಪ್ರತಿಯೊಂದು ರಿವ್ಯೂನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ತಪ್ಪದೇ ಹೋಗಿ ಇನ್ಸ್ಟಾಗ್ರಾಮ್ನ ಒಂದ್ಸಲಿ ಚೆಕ್ ಮಾಡಿ. ಈಗ ನಾನು ಹತ್ತು ಲೀಟ್ರಿಗೆ ಟೋಟಲಿ ಇವತ್ತು ಮಾಡ್ತಾ ಇರೋದು ಮೆಂತ್ಯ ಮತ್ತು ರೋಸ್ಮೆರಿನ ಹಾಕ್ಕೊತಾ ಇದ್ದೀನಿ. ಇನ್ನು ಬಾಕಿ ಐಟಮ್ನೆಲ್ಲ ಆಮೇಲೆ ಹಾಕ್ಕೊತೀನಿ. ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ನಮಗೆ ಸಾರಾಂಶ ಬಿಡಬೇಕು. ಮೇನ್ ಮೆಂತ್ಯ ಮತ್ತು ರೋಸ್ಮೆರಿ ಸಾರಾಂಶ ಬಿಟ್ಟಾಗಲೇ ಆಯಿಲ್ ಚೆನ್ನಾಗಿ ಪ್ರಿಪೇರ್ ಆಗೋದು, ಒಂದು ಒಳ್ಳೆ ಗುಡ್ ಕಲರ್ ಬರೋದು ಅಂತಲೇ ಹೇಳ್ಬೋದು. ಈಗ ಲಾವಂಚದ ಬೇರಾಗಿರ್ಬೋದು, ಹೈಬಿಸ್ಕಸ್ ಫ್ಲವರ್, ರೋಸ್ ಫ್ಲವರ್ಸ್ ಮತ್ತು ಬೆಟ್ಟದ ನಲ್ಲಿಕಾಯಿ ಆಗಿರ್ಬೋದು. ಬೆಟ್ಟದ ನಲ್ಲಿಕಾಯಿ ಕೆಲವೊಮ್ಮೆ ಸೀಸನ್ ಇದ್ದಾಗ ನಮಗೆ ಫ್ರೆಶ್ ಆಗಿ ಸಿಕ್ಬಿಡುತ್ತೆ. ಸೀಸನ್ ಇಲ್ಲ ಅಂತಂದರೆ ನಾನು ಡ್ರೈನೇ ತೊಗೊಂಬಂದ್ಬಿಡ್ತೀನಿ, ಡ್ರೈನೇ ಹಾಕ್ಕೊಳ್ತೀನಿ. ಇನ್ನು ಅಲೋವೆರಾ ಹಾಕೋದ್ರಿಂದ ಕೂದಲು ತುಂಬ ಅಂದರೆ ತುಂಬ ಸಾಫ್ಟ್ ಆಗುತ್ತೆ. ಸೊ ಅಲೋವೆರಾನು ಕೂಡ ಹಾಕ್ಕೊತಾ ಇದ್ದೀನಿ.
ಈರುಳ್ಳಿನೂ ಅಷ್ಟೇ, ನಾವು ಸಣ್ಣ ಈರುಳ್ಳಿ ಅಂದರೆ ನಾವು ಕೆಲವೊಂದೊಂದು ಬಿಸಿಬೇಳೆ ಬಾತ್ಗೆ ಹಾಕ್ತೀವಿ ನೋಡಿ, ಆ ರೀತಿ ಸಣ್ಣ ಈರುಳ್ಳಿನೂ ಕೂಡ ತಂದು ಹಾಕ್ಕೊಂಡ್ರೆ ಅದು ಇನ್ನೂ ಒಳ್ಳೆಯದು. ಕೆಲವೊಂದೊಂದು ಟೈಮಲ್ಲಿ ಅದು ಕೂಡ ಇಲ್ಲಿ ಸಿಗಲ್ಲ, ಅದಕ್ಕೆ ನಾನಿಲ್ಲಿ ದಪ್ಪ ಈರುಳ್ಳಿನೇ ಹಾಕ್ಕೊತಾ ಇದ್ದೀನಿ. ಇನ್ನು ಐಬಿಸ್ಕಸ್ ಬಿಳಿ ಎಲೆ ಮತ್ತು ಕೆಂಪು ಎಲೆ ಎರಡನ್ನೂ ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಕ್ವಾಂಟಿಟಿನೂ ಸ್ವಲ್ಪ ಸ್ವಲ್ಪ ಹಾಕಲ್ಲ, ಜಾಸ್ತಿನೇ ಹಾಕ್ತೀನಿ. ರಿಸಲ್ಟು ಕೂಡ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಅಂತ. ಇಷ್ಟಿಷ್ಟೇ ಹಾಕಬೇಕು ಅಂತ ಪ್ರಮಾಣ ಅಂತ ಏನಿಲ್ಲ. ನಾವೊಂದು ಎಣ್ಣೆ ಪ್ರಿಪೇರ್ ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ನಾವು ಎಷ್ಟೆಷ್ಟು ಹಾಕಬೇಕು ಅಂತ ನಮಗೆ ಗೊತ್ತೇ ಆಗಿಬಿಡುತ್ತೆ. ಅದರಲ್ಲೇ ಇದನ್ನೆಲ್ಲ ಚೆನ್ನಾಗಿ ಬಾಯ್ಲ್ ಆಗಿ ಕ್ರಿಸ್ಪಿಯಾಗಿ ಆಗಬೇಕು. ಆಗ ಎಣ್ಣೆ ಚೆನ್ನಾಗೇ ಆಗಿದೆ ಅಂತ ಅರ್ಥ. ಒಟ್ಟು ನಾನು ಹತ್ತು ಲೀಟ್ರಿಗೆ ಎಣ್ಣೆ ಮಾಡ್ತಾ ಇರೋದ್ರಿಂದ ಅದು ತುಂಬ ಚೆನ್ನಾಗೂ ಇರುತ್ತೆ. ಈ ಬಾಣಂತನ ಟೈಮಲ್ಲಿ ಕೂದಲಂತೂ ತುಂಬ ಅಂದರೆ ತುಂಬಾ ಉದುರೋಗಿರುತ್ತೆ. ಬಟ್ ಈ ಒಂದು ರೋಸ್ಮೇರಿ ಏರ್ ಆಯಿಲ್ನ ಹಾಕೊಳ್ಳೋದ್ರಿಂದ ನಿಜವಾಗ್ಲೂ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಮತ್ತು ನಾನು ಇದಕ್ಕೆ ಇಲ್ಲಿ ಬಾದಾಮಿ ಎಣ್ಣೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಡಾಬರ್ ಬಾದಾಮಿ ಎಣ್ಣೆ, ಪ್ಯೂರ್ ಬಾದಾಮಿ ಎಣ್ಣೆ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನಾನಿಲ್ಲಿ ಒಟ್ಟು ಅರ್ಧ ಲೀಟ್ರಷ್ಟು ಹಾಕ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಆಗಲಿ ಅದ್ರ ಘಮ ಆಗಲಿ. ಇನ್ನು ಜಾಸ್ತಿ ಕ್ವಾಂಟಿಟಿಲಿ ಕರ್ಬೇವನ್ನ ಹಾಕ್ಕೊತೀನಿ. ಕರ್ಬೇವು ಯಾಕೆ ಹಾಕ್ತೀನಿ ಜಾಸ್ತಿ ಅಂತ ಅಂದರೆ ಬಿಳಿ ಕೂದಲು ಕಮ್ಮಿಯಾಗಿ ಕೂದಲು ಕಪ್ಪಾಗಿ ದಟ್ಟವಾಗಿ ಉದ್ದವಾಗಿ ಬೆಳೀಲಿ ಅಂತ ಕರ್ಬೇವು ಕ್ವಾಂಟಿಟಿನ ಜಾಸ್ತಿ ಹಾಕ್ತೀನಿ. ಇದನ್ನೆಲ್ಲನೂ ಚೆನ್ನಾಗೆ ಕುದಿಸಿ ಅದರಲ್ಲಿರುವಂಥ ಸಾರಾಂಶ ಎಲ್ಲ ಎಣ್ಣೆಗೆ ಬಿಟ್ಟು ಕ್ರಿಸ್ಪಿ ಆಗಬೇಕು. ಕ್ರಿಸ್ಪಿ ಆದಮೇಲೆ ನಾನು ಓವರ್ ನೈಟ್ ಬಿಡ್ತೀನಿ. ಅದಾದಮೇಲೆ ಬೆಳಗ್ಗೆ ಟೈಮ್ ಈ ರೀತಿ ಸೋದಿಸ್ಕೊತೀನಿ. ಈಗ ನೀವು ನೋಡ್ತಾ ಇರ್ಬೋದು ಆಯಿಲ್ ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ಅಂತ. ಹತ್ತು ಲೀಟ್ರು ಎಣ್ಣೆ ಎಂಟು ಲೀಟ್ರು ಎಣ್ಣೆ ಆಗೋಷ್ಟು, ಅಂದರೆ ಎರಡು ಲೀಟ್ರು ಎಣ್ಣೆ ಹೋಗಬೇಕು, ಅಷ್ಟು ಕುದಿಬೇಕು, ಅದರಲ್ಲಿರುವಂಥ ಸಾರಾಂಶ ಬಿಡಬೇಕು. ಇನ್ನು ಪ್ಯಾಕಿಂಗ್ ಕೂಡ ಆಯಿತು ಆಯಿಲ್ ಬಾಟಲ್ದು. ನೆಕ್ಸ್ಟ್ ಬಂದು ನಾನಿಲ್ಲಿ ನಿಮ್ಮೊಟ್ಟಿಗೆ ವೆಯ್ಟ್ ಲಾಸ್ ಪೌಡರ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಸಲ ನಾವು ಸ್ವಲ್ಪ ಇನ್ನೂ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀವಿ. ಕೆಲವು ಸಲ ಐವತ್ತು ಕೆ ಜಿ, ನೂರು ಕೆ ಜಿ ಎಲ್ಲ ಒಂದು ಒಂದು ಕೆ ಜಿ, ಅರ್ಧ ಅರ್ಧ ಕೆ ಜಿ ತೊಗೊಳ್ಳೋದ್ರಿಂದ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಹಾಗೆ ಮನೇಲೇ ಸುಮ್ಮನೆ ಕೂರೋದ್ರ ಬದಲು ಅಥವಾ ಹೆಣ್ಮಕ್ಳಿಗೆ ಹೇಳ್ತಾರ ಅಂತ ಒಂದು ಸಂದೇಶ ಅಂತಲೇ ಅನ್ಕೋಬೋದು. ಮನೇಲೇ ಸುಮ್ಮನೆ ಕೂರೋದ್ರ ಬದಲು ನಮಗೆ ಗೊತ್ತಿರೋ ಅಂಥ ಏನಾದರೂ ಒಂದು ಕಲೆನ ಹೊರಗಾಕಿ ಈ ರೀತಿ ಒಂದು ಬಿಸ್ನೆಸ್ನ ಮನೆಯಲ್ಲೇ ಸ್ಟಾರ್ಟ್ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಾವು ಕೂಡ ತುಂಬ ಬ್ಯುಸಿ ಆಗ್ತೀವಿ. ಹಾಗೆ ಟೈಮ್ ಕೂಡ ತುಂಬ ಚೆನ್ನಾಗಿರುತ್ತೆ, ಟೈಮ್ ಕೂಡ ವೇಸ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಈಗ ನಾನು ಸ್ಟಾರ್ಟಿಂಗಲ್ಲಿ ಮಾಡಿದ್ದು ಸ್ವಲ್ಪ ಒಂದು ಕ್ವಾಂಟಿಟಿಲೇ ಆಗಿ ಆಗಿತ್ತು, ಅಂದರೆ ಒಂದು ಕೆ ಜಿಲಿ ಮಾಡಿದ್ದು. ಅದನ್ನು ವೀಡಿಯೋ ಮಾಡಿ ಹಾಕಿದ್ಮೇಲೆ ಅದರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಜನಕ್ಕೆ ಗೊತ್ತಾದ ಮೇಲೆ ಅವರು ತುಂಬ ಪ್ರೀತಿ ವಿಶ್ವಾಸದಿಂದ ಒಂದು ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು ತೊಗೊತಾ ಇದ್ದಾರೆ. ನೀವು ತಪ್ಪದೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ನಾನು ಪ್ರತಿಯೊಂದು ಅಪ್ಡೇಟ್ಸ್ನ ನಾನು ಅದರಲ್ಲಿ ಹಾಕ್ತಾ ಇರ್ತೀನಿ. ಏನಕ್ಕೆಂದರೆ ರಿವ್ಯೂ ಆಗಿರ್ಬೋದು, ಹೈ ಪ್ರೋಟೀನ್ ರಿವ್ಯೂ ಆಗಿರ್ಬೋದು, ವೆಯ್ಟ್ ಲಾಸ್ ರಿವ್ಯೂ ಆಗಿರ್ಬೋದು, nalagumaavu whitening face pack review ಆಗಿರ್ಬೋದು, ಎಲ್ಲ ರಿವ್ಯೂನು ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ತಪ್ಪದೆ ಫಾಲೋ ಮಾಡಿ.
ಈ ರೀತಿ ಒಂದು ಬಿಸ್ನೆಸ್ನ ನಾವು ಮನೆಯಲ್ಲೇ ಸ್ಟಾರ್ಟ್ ಮಾಡ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಅನುಕೂಲ ಆಗುತ್ತೆ. ಹಾಗೆ ಲೈಫಲ್ಲಿ ಬ್ಯುಸಿ ಕೂಡ ಆಗ್ಬೋದು. ಸುಮ್ಮನೆ ಬೇಡದೋಗಿರೋ ಮಾತಾಡಿ ಟೈಮ್ನ ಕಳೆಯೋದ್ರ ಬದಲು ಜೀವನದಲ್ಲಿ ಬ್ಯುಸಿಯಾಗಿ ಏನಾದರೂ ಒಂದು ಸಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾವುದೂ ಕಷ್ಟ ಅಂತ ಅನಿಸಲ್ಲ, ಬಟ್ ಕಷ್ಟಪಟ್ಟರೆ ಸುಖವಾಗಿ ನಾವು ಜೀವನನ ಸಾಗಿಸೋಕ್ಕಾಗೋದು ಅಂತಲೇ ಹೇಳ್ಬೋದು. ಕಾಯಕವೇ ಕೈಲಾಸ ಅಂತ ದೊಡ್ಡವ್ರು ಹೇಳಿದ್ದಾರೆ ನೋಡಿ, ಆ ರೀತಿ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಕಾಯಕವೇ ಕೈಲಾಸ, ನೀನು ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಾಣು, ಆಗ ನಿನಗೆ ಅಭಿವೃದ್ಧಿ ಕೊಡ್ತಾನೆ ಭಗವಂತ ಅಂತ. ಹಾಗೆ ದೇವರನ್ನ ಕಂಡಿದ್ದಕ್ಕೆ ಭಗವಂತ ನನ್ನ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾನೆ ಅಂತಲೇ ಹೇಳ್ಬೋದು. ಯಾರ ಕೈಲೂ ನಂಬೋಕ್ಕಾಗಲ್ಲ, ಒಂದೇ ತಿಂಗಳಿಗೆ ಅಥವಾ ಎರಡು ತಿಂಗಳಾಯಿತು ಅಂತಲೇ ಅಂದ್ಕೊಬೋದು. ಎರಡು ತಿಂಗಳಿಗೆ ಸಾವಿರ ಜನ ಕಸ್ಟಮರ್ನ ನಾವು ಸಂಪಾದನೆ ಮಾಡಿದ್ದೀವಿ ಅಂತ ಅಂದರೆ ಅದು ಸುಲಭ ಮಾತು ಅಲ್ಲವೇ ಅಲ್ಲ. ನನಗಂತೂ ಖುಷಿ ಆಗ್ತಾಯಿದೆ. ಯಾಕೆ ಅಂತ ಅಂದರೆ ನಾವೀಗ ಸಾವಿರ ಜನ ನಮ್ಮ ಹತ್ರ ಪರ್ಚೇಸ್ ಮಾಡಿರೋರು ಮತ್ತೆ ಅದೇ ಸಾವಿರ ಜನ ಮತ್ತೆ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂದರೆ ಅದು ಸುಲಭದ ಮಾತೇ ಅಲ್ಲ ಅಂತಲೇ ಹೇಳ್ಬೋದು. ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಮತ್ತು ಡೈಲಿ ಬಳಸುವಂಥ ಬಾತ್ ವಾಶ್ ಪೌಡರ್ ಆಗಿರ್ಬೋದು, ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ರೋಸ್ಮೇರಿ ಏರ್ ಆಯಿಲ್ ಆಗಿರ್ಬೋದು, ರೋಸ್ಮೇರಿ ವಾಟರ್ ಆಗಿರ್ಬೋದು, ಭಾಳ ಅದ್ಭುತವಾಗಿ ರಿಸಲ್ಟ್ ಕೊಡ್ತಾ ಇದೆ. ಅದು ಈಗ ಒಂದು ವಾರ ಆಯಿತು ಡಿಟಾಕ್ಸ್ ಡ್ರಿಂಕ್ ಪೌಡರ್ನ ನಾವು ಪ್ರಿಪೇರ್ ಮಾಡಿ, ಬಟ್ ಅದು ಭಾಳ ಕಹಿ ಇರುತ್ತೆ. ಹಂಗಾದರೂ ಆ ಒಂದು ಪ್ರಾಡಕ್ಟ್ ತುಂಬ ಇಷ್ಟ ಆಗಿ ಅದು ಕೂಡ ನಮ್ಮಲ್ಲಿ ಒಂದು ಕೆ ಜಿ ಅರ್ಧ ಕೆ ಜಿ ಈ ರೀತಿ ಸೇಲ್ ಆಗ್ತಾ ಇದೆ. ಒಬ್ಬೊಬ್ಬರೇ ಒಂದು ಒಂದು ಕೆ ಜಿ ತೊಗೊತಾ ಇದ್ದಾರೆ. ಇನ್ನು ನಾವು ಮೂರು ದಿನದಿಂದ ಯಾವುದೇ ರೀತಿ ಡಿಸ್ಪ್ಯಾಚ್ ಮಾಡಿರಲಿಲ್ಲ. ಇವತ್ತು ನಾವು ಪ್ರತಿಯೊಬ್ಬರಿಗೂ ಕೊರಿಯರ್ ಮಾಡಿಕೊಡ್ಲೇಬೇಕು ಅಂತ ಎಲ್ಲನೂ ಕೂಡ ಆಗಿದೆ. ನಾವಿವತ್ತು ಡಿಸ್ಪ್ಯಾಚ್ ಮಾಡಬೇಕು. ಇಷ್ಟು ನಮಗೆ ಆರ್ಡರ್ಸ್ ಬರ್ತಾನೆ ಇರುತ್ತೆ. ಅದಕ್ಕೆಲ್ಲದಕ್ಕೂ ಕಾರಣ ನಿಜವಾಗ್ಲೂ ನೀವೇ ಅಂತಲೇ ಹೇಳ್ಬೋದು. ನಿಮ್ಮಿಂದನೇ ಇದೆಲ್ಲ ಸಾಧ್ಯ ಆಗಿರೋದು. ಎಲ್ಲೋ ಹೇಗೋ ಒಂದು ಯೂಟ್ಯೂಬ್ ಮಾಡ್ಕೊಂಡಿದ್ದೆ, ಬಟ್ ಇದು ಎಲ್ಲನೂ ನನಗೆ ಕಂಡು ಕೊಟ್ಟಿದ್ದೆ ನೀವು. ಒಂದು ಐ ಪ್ರಾಡಕ್ಟ್ನ ಮಾಡಿ ನಾವು ವಿಡಿಯೋ ಮಾಡಿ ಹಾಕಿದಾಗ ಅದರಿಂದ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತ ಅಂದಮೇಲೆ ನಮ್ಮಲ್ಲಿ ಬುಕ್ಕಿಂಗ್ ಮಾಡಿಕೊಂಡು ನಮಗೆ ಒಂದು ಒಬ್ಬ ಕಸ್ಟಮರ್ ಆಗಿ ಒಂದು ಪ್ರೀತಿ ವಿಶ್ವಾಸ ಕೊಡ್ತಾ ಹೋಗಿದ್ದೀರಾ. ನಿಜವಾಗ್ಲೂ ಆ ಪ್ರೀತಿಗೆ ನಾನು ತುಂಬ ಆಭಾರಿ ಅಂತಲೇ ಹೇಳ್ತೀನಿ. ಕೆಲವೊಂದೊಂದು ಬಾಕ್ಸ್ಗಳು ನಾವು ಪ್ಯಾಕ್ ಮಾಡಿದಾಗ ಒಡೆದೋಗ್ತಿತ್ತು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾವು ಈ ರೀತಿ ಬಾಕ್ಸ್ನ ನಾವು ಈ ಸಲಿಯಿಂದ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಕೆಲವೊಂದೊಂದು ಪ್ಯಾಕಿಂಗಲ್ಲೂ ಮಾಡ್ತೀವಿ, ಕೆಲವೊಂದೊಂದು ಬಾಕ್ಸಲ್ಲೂ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ರೀತಿ ನೈಟೆಲ್ಲ ಕೂಡ ಈ ರೀತಿ ನಡೀತು. ವರ್ಕ್ ಅಂತೂ ತುಂಬಾ ಇರುತ್ತೆ. ಏನಕ್ಕೆ ಅಂದರೆ ತಮ್ಮನ ಮದುವೆ ಇರೋದ್ರಿಂದ ಅಲ್ಲೂ ಸ್ವಲ್ಪ ಬ್ಯುಸಿ ಇದ್ದೀನಿ, ಅಲ್ಲೂ ಶಾಪಿಂಗ್ ಇದೆ. ಇನ್ನು ಇಲ್ಲಿ ಬಿಸ್ನೆಸ್ ಅಂತ ಅಂದಮೇಲೆ ತುಂಬ ಇಂಪಾರ್ಟೆಂಟ್ ಇದಾಗಿರುತ್ತೆ. ನಮ್ಮ ಕಸ್ಟಮರ್ ನಮ್ಮ ಹತ್ರ ಪ್ರೀತಿಯಿಂದ ಬುಕ್ ಮಾಡಿಕೊಂಡು ನಾವು ಫೋರ್ ಡೇಸ್ ಟೈಮ್ ಕೊಡಿ ಅಂತ ಅಂದರೂ ಕೊಟ್ಟಿದ್ದರು. ಆ ಖುಷಿಗೆ ನಾವು ಆ ಒಂದು ಪ್ರೀತಿಗೆ ನಮಗೆ ನಾವು ಏನು ಮಾಡಿದ್ರೂ ಸಾಲದು ಅಂತಲೇ ಹೇಳ್ಬೋದು. ಇದು ಕಂಪ್ಲೀಟ್ ವಿಡಿಯೋ ಇವತ್ತು ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ. Lots of love. Thank you.